ಗೋಡ್ಸೆ ಗಾಂಧಿಯನ್ನ ಮುಗಿಸಿದ್ರು, ಇವರು ಗಾಂಧಿ ತತ್ವ ಮುಗಿಸೋದಕ್ಕೆ ಹೊರಟಿದ್ದಾರೆ. ಬಿಜೆಪಿ ವಿರುದ್ಧ ಸಚಿವ priyank kharge ಆಕ್ರೋಶ. ಅಹಿಂಸೆಯ ಸಂದೇಶವನ್ನ ನೀಡಿದ್ದವರು mahatma gandhi. ಹಿಂಸೆಯ ಪ್ರತಿಪಾದಕರನ್ನಾಗಿ ಚಿತ್ರಿಸಿ ಜಾಹೀರಾತು ನೀಡಿ ಮತ್ತೊಮ್ಮೆ mahatma gandhiಗೆ BJP ಅವಮಾನಿಸಿದೆ. BJP RSS ವಿರುದ್ಧ priyank kharge ಕಿಡಿಕಾರ್ತಾ ಇದ್ದಾರೆ. ಈಗಾಗಲೇ ಒಂದು ಕಡೆ ಜಾಹೀರಾತು ಸಮರವನ್ನ ಸಾರಿರುವಂತಹ ವಿಚಾರಕ್ಕೂ ಕೂಡ ಈಗ ರಿಪ್ಲೈ ಮಾಡದಂತಿದೆ priyank kharge ಅವರು. ಮತ್ತೊಮ್ಮೆ ಗಾಂಧಿಯವರಿಗೆ ಇವರು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಕಡೆ ಈಗ ಗೋಡ್ಸೆ ಗಾಂಧಿಯನ್ನ ಮುಗಿಸಿದ್ರು, ಇವರು ಗಾಂಧಿ ತತ್ವವನ್ನ ಮುಗಿಸೋದಕ್ಕೆ ಹೊರಟಿದ್ದಾರೆ. ಯಾಕಂತ ಹೇಳಿದ್ರೆ ವಿಬಿಜಿ ರಾಮ್ಜಿ ಎನ್ನುವಂತ ಹೆಸರನ್ನ ತಂದು ಮನ್ರೇಗಾ ವಿಚಾರವನ್ನ ಕೂಡ ಕೈ ಬಿಟ್ರು. ಹಾಗಾಗಿ ಹಲವಾರು ವಿಚಾರಗಳನ್ನ ಮುಂದಿಟ್ಕೊಂಡು ಇದೀಗ ಬಿಜೆಪಿ ವಿರುದ್ಧ ಸಚಿವ priyank kharge ಕಿಡಿಕಾರಿದ್ದಾರೆ. ಅಹಿಂಸೆಯ ಸಂದೇಶವನ್ನ ನೀಡಿದವರು mahatma gandhi, ಹಿಂಸೆಯ ಪ್ರತಿಪಾದಕರನ್ನಾಗಿ ಚಿತ್ರಿಸಿ ಜಾಹೀರಾತು ನೀಡಿ ಮತ್ತೊಮ್ಮೆ mahatma gandhiಗೆ BJP ಅವಮಾನಿಸಿದೆ. ಒಂದು ಕಡೆ ಈಗಾಗಲೇ ಕಾಂಗ್ರೆಸ್ನವರೇ mahatma gandhiಯ ಅವರನ್ನೇ ಬಂಡವಾಳ ಮಾಡ್ಕೊಂಡ್ಬಿಟ್ಟು ನುಂಗಪ್ಪಗಳು ಅಂತ ಹೇಳಿ ಒಂದಷ್ಟು ಜಾಹೀರಾತುಗಳನ್ನ ಇವತ್ತು ಬಿಜೆಪಿ ಬಿಡುಗಡೆ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿ RSS ವಿರುದ್ಧ priyank kharge ಕಿಡಿಕಾರಿದ್ದಾರೆ.
ಈಗಾಗಲೇ ಗಾಂಧೀಜಿಯವ್ರನ್ನ ದೈಹಿಕವಾಗಿ ಮುಗಿಸಿದ್ದಾರೆ, ಈಗ ಸಿದ್ಧಾಂತವನ್ನ ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಾರ್ದೆ ಇವರು ವೈಯಕ್ತಿಕವಾಗಿ ಹೀಗೆ ನಿಂದನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ನಮ್ಮ ಜಾಹೀರಾತಿರ್ಬೋದು, ಅವರ ಜಾಹೀರಾತಲ್ಲಿ ವ್ಯತ್ಯಾಸ ನೋಡಿ. ನಾವು ಸಾರ್ವಜನಿಕರ ಪ್ರಶ್ನೆಗೆ ಉತ್ತರವನ್ನ ಕೇಳಿದ್ದೀವಿ. ಇವ್ರ ಜಾಹೀರಾತಿನಲ್ಲಿ ಏನಿದೆ, ಉದ್ದೇಶಪೂರ್ವಕವಾಗಿ ಗಾಂಧೀಜಿಯವರು ಹಿಂಸೆ ಮಾಡೋದು ತೋರ್ಸೋದಿದೆ. ನಮ್ಮ ದಲಿತ ನಾಯಕರಿರ್ಬೋದು, ಹಿಂದುಳಿದ ವರ್ಗದ ನಾಯಕರಿರ್ಬೋದು, ಪಕ್ಷದ ನಾಯಕರಿರ್ಬೋದು, ಅವರಿಗೆ ಅನ್ಸೋದಂತ ಇದೆ. ಇವರು ಏನು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಎಲ್ಲ ಪ್ರಶ್ನೆಗಳಿಗೂ ನಾನು ಅಲ್ಲಿ ಉತ್ತರದ ಎರಡು ಸರಿ ಕೊಟ್ಟಿದ್ದೀನಲ್ಲ, ಒಂದ್ಸರಿ ಅಸೆಂಬ್ಲಿನಲ್ಲಿ ಕೊಟ್ಟೆ, ಒಂದ್ಸರಿ ಕೌನ್ಸಿಲ್ನಲ್ಲಿ ಕೊಟ್ಟೆ. ಈ BJP ಅಸಮರ್ಥ ನಾಯಕರು ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಿಲ್ಲ? ಯಾಕೆ ಇವರು ಸಭಾತ್ಯಾಗ ಮಾಡಿಬಿಟ್ಟು ಹೋದ್ರು? ಯಾಕೆ ನಮ್ಮ ಉತ್ತರ ಕೇಳಲಿಕ್ಕೆ ಆಸಕ್ತಿ ಇರಲಿಲ್ಲ? ಆಮೇಲೆ ಇವ್ರೇನು ಭ್ರಷ್ಟಾಚಾರ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾ ಇದ್ದಾರಲ್ಲ, for the kind information of my dear BJP leaders, social audit ಅಂತ ಒಂದಿದೆ. ಕರ್ನಾಟಕದಲ್ಲಿ 2013-14ನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ದು. ನಿಮ್ಮ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟಲ್ಲಿ ನಿಮ್ಮ ಪ್ರಿಯ ಪ್ರಧಾನಮಂತ್ರಿಯವರ ರಾಜ್ಯದಲ್ಲಿ 2021-22ಕ್ಕೆ, ಅಂದರೆ 3.5-4 ವರ್ಷದ ಹಿಂದೆ ಸೋಷಿಯಲ್ ಆಡಿಟ್ ಬಂದಿದ್ದು. ನಿಮ್ಮ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ನಲ್ಲಿ ಮೊನ್ನೆ ಈಗ ಒಂದು 4 ತಿಂಗಳ ಹಿಂದೆ ನಿಮ್ಮ ಗುಜರಾತ್ ಸಚಿವರ ಇಬ್ಬರು ಮಕ್ಕಳು ಅರೆಸ್ಟ್ ಆಗಿದ್ದಾರೆ. ಯಾವುದಕ್ಕೆ? 71 ಕೋಟಿ ರೂಪಾಯಿ ಹಗರಣ ಮಾಡಿದ್ಕೆ ಮನ್ರೇಗಾನಲ್ಲಿ. ಇನ್ನ 150 ಕೋಟಿ ಎಕ್ಸ್ಟ್ರಾ, 71 ಹೊರತುಪಡಿಸಿ 150 ಕೋಟಿ ರೂಪಾಯಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಕೋರ್ಟಿಂದ ಬೇಲ್ ಕೂಡ ಸಿಗ್ತಾ ಇಲ್ಲ ಅವರಿಗೆ. ಚರ್ಚೆ ಮಾಡಂಗಿದ್ರೆ ಮಾಡ್ಬೋದಾಗಿತ್ತು ಅಸೆಂಬ್ಲಿನಲ್ಲಿ, ಯಾಕೆ ಮಾಡಿಲ್ಲ? ಉತ್ತರ ಪ್ರದೇಶನಲ್ಲಿ ಸತ್ತಿರೋರ ಹೆಸರು ಮೇಲೆ ಮನ್ರೇಗಾ ಕಾರ್ಡ್ನಲ್ಲಿ ದುಡ್ಡು ಹೋಗ್ತಾ ಇದೆ. ಕೋರ್ಟೇ ಆದೇಶ ಮಾಡಿದೆ, ಉತ್ತರ ಪ್ರದೇಶ ಹೈಕೋರ್ಟು, ಇದನ್ನ ನೀವು ನಿಯಂತ್ರಣ ಮಾಡಬೇಕು ಅಂತ. ಮಾತಾಡೋಣ ಬನ್ನಿ, ಯಾರು ಸಂಗಪ್ಪ, ಯಾರು ನುಂಗಪ್ಪ, ಯಾರು ಯಾಕೆ ಓಡೋದ್ರಿ ಅವಕಾಶ ಇದ್ದಾಗ? ಕೌನ್ಸಿಲ್ನಲ್ಲಿ ಚರ್ಚೆ ಯಾಕೆ ಮಾಡಿ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಶಿವಕುಮಾರ್ ಜೋಳಿ. ಎಸ್, ಒಂದ್ ಕಡೆ ಶಿವಕುಮಾರ್, ಇವತ್ತು ಗಮನಿಸೋದಾದ್ರೆ ಜಾಹೀರಾತು ಜಟಾಪಟಿಗೂ ಈಗ ಆಡಳಿತ ಪಕ್ಷ ಆಗಿರ್ಬೋದು, ವಿಪಕ್ಷ ಆಗಿರ್ಬೋದು ಮುಂದಾಗಿರುವಂತದ್ದು. ಆದ್ರೆ ಇದೇ ಆ ಒಂದು ಜಾಹೀರಾತನ್ನ ಇಟ್ಕೊಂಡು ಇವಾಗ priyank kharge ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಹಿಂದೆ ಪೋಸ್ಟರ್ ಅಭಿಯಾನ ನಡೀತಾ ಇತ್ತು ಕಾಂಗ್ರೆಸ್ ಮತ್ತೆ ಬಿಜೆಪಿಯ ನಡುವೆ. ಅವರನ್ನ ಇವರು ಲೇವಡಿ ಮಾಡೋದು, ಇವರನ್ನ ಅವರು ಲೇವಡಿ ಮಾಡುವಂತ ಪ್ರಯತ್ನವನ್ನ ಪೋಸ್ಟರ್ಗಳ ಮೂಲಕ ಮಾಡ್ತಾ ಇದ್ರು. ಗೋಡೆಗಳಿಗೆ ಪೋಸ್ಟರ್ಗಳನ್ನ ಅಂಟಿಸಿ ಅದ ತೇಜೋವಧೆ ಮಾಡುವಂತ ಪ್ರಯತ್ನವನ್ನ ಎರಡೂ ಕಡೆಗಳಲ್ಲೂ ಕೂಡ ಮಾಡ್ಲಾಗ್ತಾ ಇತ್ತು. ಇದೀಗ ಅದು ಜಾಹೀರಾತು ರೂಪಕ್ಕೆ ಬಂದಿದೆ. ಈಗ ಮಾಧ್ಯಮಗಳಲ್ಲಿ ಜಾಹೀರಾತುಗಳನ್ನ ಕೊಡುವ ಮೂಲಕ, ಪೇಪರ್ನಲ್ಲಿ ಜಾಹೀರಾತನ್ನ ಪ್ರಕಟ ಮಾಡುವ ಮೂಲಕ ಅಲ್ಲಿ ಜಾಹೀರಾತು ಜಟಾಪಟಿ ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಮೊನ್ನೆಯಷ್ಟೇ ಸದನ ನಡೆಯುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಒಂದು ಪೇಪರ್ಗಳಿಗೆ ಜಾಹೀರಾತನ್ನ ಕೊಡಲಾಗಿತ್ತು. ಗಾಂಧಿ ಅವರು VBG Ram ಕಾಯ್ದೆಯ ಬಗ್ಗೆ ಬಿಜೆಪಿ ನಾಯಕರಿಗೆ ಹೇಳಿದಂತಹ ಒಂದು ಜಾಹೀರಾತುಗಳನ್ನ ಅಲ್ಲಿ ಸೃಷ್ಟಿ ಮಾಡಲಾಗಿತ್ತು. ಅಂದ್ರೆ ಈ ಕಾಯ್ದೆಯಲ್ಲಿ ಈ ರೀತಿಯಾಗಿದೆ, ಮನ್ರೇಗಾ ಕಾಯ್ದೆಯಲ್ಲಿ ಇಂತಹ ಅಂಶಗಳಿದು ಅನ್ನುವಂಥದ್ದನ್ನ ಅಲ್ಲಿ ಪ್ರತಿಬಿಂಬಿಸುವ ಮೂಲಕ ಜನಸಾಮಾನ್ಯರನ್ನ ತಲುಪುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು ಇಲಾಖೆಯ ಮೂಲಕ. ಸೊ ಇದಕ್ಕೆ ಸದನದಲ್ಲೂ ಕೂಡ ಆಕ್ಷೇಪಗಳು ವ್ಯಕ್ತವಾಯಿತು, ಜೊತೆಗೆ ಜಟಾಪಟಿಗಳು ಕೂಡ ಆಯ್ತು. ಅದಾದ ನಂತರ ಈಗ ಬಿಜೆಪಿ ಕೂಡ ಜಾಹೀರಾತನ್ನ ಕೊಟ್ಟಿದೆ. ಅದರಲ್ಲಿ mahatma gandhi ಅವರು ದೊಣ್ಣೆಯನ್ನ ಹಿಡಿದು ಕಾಂಗ್ರೆಸ್ ನಾಯಕರನ್ನ ಒಡೆಯುವಂತ ಒಂದು ಪ್ರಯತ್ನ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ ಈಗ ಶುರುವಾಗಿದೆ. ರಾಘಣ್ಣ, ಸಿದ್ದಣ್ಣ, ಮಲ್ಲಣ್ಣ ಅನ್ನುವಂತಹ ಹೆಸರುಗಳನ್ನ ಕೊಟ್ಟು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯನವರ ಫೋಟೋಗಳನ್ನ ಇಟ್ಕೊಂಡು ಗಾಂಧಿ ಅವರ ಕೈಲಿ ಕೋಲನ್ನ ಕೊಟ್ಟಿದ್ದಾರೆ, ಒಡೆಯುವಂತ ಒಂದು ಚಿತ್ರವನ್ನ ಅಲ್ಲಿ ಪ್ರಕಟ ಮಾಡಿದ್ದಾರೆ. ಯಾಕೆಂದ್ರೆ ಹಿಂದೆ mahatma gandhi ಅವರನ್ನ ಕೊಂದಂತವರು ಗೋಡ್ಸೆ ಅವರ ಆರಾಧಕರು ಇವತ್ತು mahatma gandhi ಅವರ ಸಿದ್ಧಾಂತಗಳನ್ನು ಕೂಡ ಇವತ್ತು ಕೊಲೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಗಾಂಧಿ ಅವರ ಕೈಲಿ ಕೋಲಿತ್ತು, ಅದು ಓಡಾಡೋದಕ್ಕೆ ಕೋಲನ್ನ ಬಳಸ್ತಾ ಇದ್ರು. ಆದ್ರೆ ಅದನ್ನ ಎತ್ತುವ ಮೂಲಕ ಅವರ ಒಂದು ಸಿದ್ಧಾಂತಗಳನ್ನು ಕೂಡ ಇವತ್ತು ಗಾಳಿಗೆ ತೂರಿದ್ದಾರೆ ಅನ್ನುವಂಥ ಆಕ್ರೋಶವನ್ನ priyank kharge ಅವರು ವ್ಯಕ್ತಪಡಿಸಿದ್ದಾರೆ. ಈ ಜಾಹೀರಾತು ಜಟಾಪಟಿ ಮತ್ತಷ್ಟು ಮುಂದುವರಿಯುತ್ತೆ ಅಮೃತ.
ಇಲ್ಲಿ ಗಮನಿಸೋದಾದ್ರೆ ಈ ವಿಬಿಜಿ ರಾಮ್ಜಿ ಯಾವಾಗ ವಿಚಾರ ಬಂತು ಅಲ್ಲಿಂದ ಶುರುವಾದಂತಹ ಈ ಗಲಾಟೆ ಇಲ್ಲಿ ಗಮನಿಸೋದಾದ್ರೆ ಈಗ ಬಿಜೆಪಿ ಪೋಸ್ಟರ್ ಮೂಲಕವೇ ಕೊಟ್ಟಿದೆ. ಏನಂತ ಹೇಳಿದ್ರೆ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ಇವಾಗ ಬಿಡುಗಡೆ ಮಾಡಿದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಮನರೇಗಾ ಯೋಜನೆಯಲ್ಲಿ ಕೆಲವು ಅಂಶಗಳಿತ್ತು. ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸವನ್ನ ಮಾಡೋದಕ್ಕೆ, ಕೂಲಿಯನ್ನ ಹಕ್ಕನ್ನ ಕೇಳೋದಕ್ಕೆ, ಪ್ರತಿಪಾದನೆಯನ್ನ ಮಾಡೋದಕ್ಕೆ ಅವಕಾಶಗಳಿತ್ತು. ಜೊತೆಗೆ ಗ್ರಾಮ ಪಂಚಾಯಿತಿಗಳು ಕೂಡ ಯಾವ ಕೆಲಸವನ್ನ ಕೊಡಬೇಕು ಅಂತೇಳಿ ಆ ಹಳ್ಳಿಯಲ್ಲೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿತ್ತು. ಆದ್ರೆ ಈಗ VBG Ramji ಕಾಯ್ದೆಯನ್ನ ತಂದಿರೋದ್ರಿಂದ ಅದಕ್ಕೆ ಅವಕಾಶಗಳಿಲ್ಲ. ಗ್ರಾಮ ಪಂಚಾಯಿತಿಗಳ ಅಧಿಕಾರವನ್ನ ಮೊಟಕು ಮಾಡಲಾಗಿದೆ. ಮತ್ತೆ ಜನರು ಉದ್ಯೋಗದ ಹಕ್ಕನ್ನು ಕೂಡ ಕಿತ್ಕೊಳ್ಳಲಾಗಿದೆ. ಎಲ್ಲವನ್ನೂ ಕೂಡ ದೆಹಲಿಯಿಂದಲೇ ಮಾನಿಟರಿಂಗ್ ಮಾಡಲಾಗತ್ತೆ. ಇದು ಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನ ಸದನದಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ಎತ್ತಿದ್ರು. ಹಾಗಾಗಿ ಮನರೇಗಾ ಕಾಯ್ದೆಯಲ್ಲಿ ಇದ್ದಂತಹ ಅಂಶಗಳೇನು ಮತ್ತೆ VBG Ram ಕಾಯ್ದೆಯಲ್ಲಿ ತಂದಿರುವಂತಹ ಅಂಶಗಳೇನು ಅನ್ನುವಂಥದ್ದನ್ನ ವ್ಯಂಗ್ಯವಾಗಿ ಜಾಹೀರಾತುಗಳ ಮೂಲಕ ಅವರು ಪೇಪರ್ಗಳಲ್ಲಿ ಕೊಟ್ಟಿದ್ರು. ಈ ಮೂಲಕ ಜನಸಾಮಾನ್ಯರನ್ನ ತಲುಪುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ BJP ಕೊಟ್ಟಿರುವಂತಹ ಈ ಜಾಹೀರಾತಿನಲ್ಲಿ ನೀವು ಮನ್ರೇಗಾದಲ್ಲಿ ಇದ್ದಂತಹ ಅಲ್ಲಿ ಸಾಕಷ್ಟು ಅಕ್ರಮಗಳಾಗ್ತಾ ಇತ್ತು, ಹಣ ದುರುಪಯೋಗ ಆಗ್ತಾ ಇತ್ತು. ಈಗ ಅದೆಲ್ಲದಕ್ಕೂ ಕೂಡ ಕಡಿವಾಣವನ್ನ ಹಾಕುವಂತ ಒಂದು ಪ್ರಯತ್ನವನ್ನ ನಾವು ಈ ಕಾಯ್ದೆಯ ಮೂಲಕ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕೂಡ AI ತಂತ್ರಜ್ಞಾನದ ಮೂಲಕ ದೆಹಲಿಯಿಂದಲೇ ಆಪರೇಟ್ ಆಗತ್ತೆ. ಹಾಗಾಗಿ ಇಲ್ಲೆಲ್ಲೂ ಕೂಡ ಲೋಪದೋಷಗಳಿಲ್ಲ ಅಂತೇಳಿ ಈಗ BJP ಕೂಡ ಅದನ್ನ ಪ್ರತಿಪಾದನೆ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಆ ಜಾಹೀರಾತನ್ನ ಕೊಟ್ಟಿದೆ. ಇಲ್ಲಿ ಜಾಹೀರಾತನ್ನ ಕೊಟ್ಟಿರೋದು ಯಾವುದೇ ವಿರೋಧ ವ್ಯಕ್ತವಾಗ್ತಾ ಇಲ್ಲ. ಆದ್ರೆ ಗಾಂಧಿ ಅವರ ಕೈಲಿ ಕೋಲನ್ನ ಕೊಟ್ಟು ಒಡೆಯುವಂತ ಒಂದು ಭಂಗಿಯಲ್ಲಿ ಅವರನ್ನ ಪೋಸ್ಟರ್ ಅನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಈಗ ಕಾಂಗ್ರೆಸ್ ನಾಯಕರ ಅಸಮಾಧಾನಕ್ಕೆ ಕಾರಣ ಆಗಿದೆ.
Okay,
ಹಾಗಾಗಿ BJP ನಾಯಕರ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕರು ಇವತ್ತು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅಮೃತ.
thank you Shivakumar Johalli ತಮ್ಮೆಲ್ಲ ಮಾಹಿತಿಗಾಗಿ.